ಸೌತಡ್ಕ ಮಹಾಗಣಪತಿ ದೇವಸ್ಥಾನ ಬಹಳ ಜಗತ್ ಪ್ರಸಿದ್ಧ ದೇವಸ್ಥಾನ. ಲಕ್ಷಾಂತರ ಜನ ದೇಶ ವಿದೇಶಗಳಿಂದ ಬರ್ತಾರೆ ಅಲ್ಲಿಗೆ. ಇಲ್ಲಿ suddibidugade ಒಂದು ಸುದ್ದಿಯನ್ನ ಮಾಡಿತ್ತು, ವಿಸ್ತೃತ ವರದಿ ಮಾಡಿತ್ತು ಗಂಟೆ ಹಗರಣದ ಬಗ್ಗೆ. ಅಂತ ಹೇಳಿದ್ರೆ ಈ ಗಂಟೆಯ ಟೆಂಡರ್ ವಿಷಯದಲ್ಲಿ ಲಕ್ಷಾಂತರ ರೂಪಾಯಿ ಹಗರಣ ಆಗಿದೆ, ಅವ್ಯವಹಾರ ಆಗಿದೆ ಅನ್ನೋ ವಿಷಯವಾಗಿ ನಾವು ಒಂದು ವಿಸ್ತೃತ ವರದಿಯನ್ನ ಮಾಡಿದ್ವಿ. ರಾಘವ್ ಶರ್ಮಾ ಹಾಗೇನೆ ನಾನು ಸೇರ್ಕೊಂಡು ಮಾಡಿರುವಂತಹ ವರದಿ ಅದು. ಅದ್ರ ನಂತರವಾಗಿ ನಮ್ಗೆ ಸಿಕ್ಕಿರುವಂತಹ ಒಂದು ಮಾಹಿತಿ ಅಂತ ಹೇಳಿದ್ರೆ, ಕಳೆದ ನಾಲ್ಕೈದು ವರ್ಷಗಳಿಂದ ಅಲ್ಲಿ ಗಂಟೆ ವಿಲೇವಾರಿ ಆಗದೆ, ಅದು ಕೂಡ ಬರೋಬ್ಬರಿ ಎರಡೂವರೆ ಕೋಟಿ ಮೌಲ್ಯದ ಗಂಟೆ ವಿಲೇವಾರಿ ಆಗದೇನೆ ಒಂದು ಕೊಠಡಿಯಲ್ಲಿ ಬಿದ್ದಿದೆ ಅನ್ನುವಂಥ ವಿಷಯವಾಗಿ. ಸೊ ಇದರ ಬಗ್ಗೆ ನಾವು ಕೇವಲ ನಮ್ಗೆ ವಿಷಯ ಗೊತ್ತಾದ್ರೆ ಸಾಕ, ಅದ್ರ ಬಗ್ಗೆ ನಾವು ಕಣ್ಣಾರೆ ಕಣ್ ನೋಡ್ಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ಪ್ರತಿ ಸಲ ಒಂದು ಮೂರು ಬಾರಿ ಸೌತಡ್ಕ ದೇವಸ್ಥಾನಕ್ಕೆ ಹೋದ್ವಿ. ಆದ್ರೆ ಅಲ್ಲಿರುವಂತಹ ಇಒ ಕಾರ್ಯನಿರ್ವಹಣಾಧಿಕಾರಿ ಶ್ರೀನಿವಾಸ್ ಅವರು ನಮ್ಗೆ ಸಿಗದ ಕಾರಣಕ್ಕೋಸ್ಕರ ನಾವು ಹೋದ ದಾರಿಗೆ ಸುಂಕ ಇಲ್ಲ ಅನ್ನೋ ರೀತಿಯಲ್ಲಿ ವಾಪಸ್ ಬರ್ತಾ ಇದ್ವಿ. ಆದ್ರೆ ನಾವು ಅದನ್ನ ಬೆಂಬಿಡದೆ ಮತ್ತೆ ಮತ್ತೆ ಅವ್ರಿಗೆ ಫೋನ್ ಮಾಡಿ ಅಲ್ಲಿ ಹೋದ ನಂತರ ಅವರೇ ಖುದ್ದಾಗಿ ಬಂದು ಅದೇನೊಂದು ಕೊಠಡಿಯಲ್ಲಿ ಒಟ್ಟು ಎರಡೂವರೆ ಕೋಟಿ ಮೌಲ್ಯದ ಮೊತ್ತದ ಒಂದು ಗಂಟೆಯು ಅಲ್ಲೇ ಒಂದು ರಾಶಿ ಬಿದ್ದಿತ್ತು. ಅದರೊಂದು ಕೊಠಡಿಯ ವೇಗವನ್ನ ತೆಗೆದುಕೊಟ್ಟು ನಮ್ಗೆ ತೋರಿಸಿದ್ರು. ಸೊ ನೋಡುವಾಗ ನಿಜಕ್ಕೂ ನಮ್ಗೆ ಶಾಕ್ ಆಗಿತ್ತು. ಆ ಆ ಒಂದು ಕೊಠಡಿ ಹೇಗಿತ್ತು ಅಂತ ಹೇಳಿದ್ರೆ, ಆ ಎಲ್ಲಾದ್ರೂ ಮಳೆ ಬಂದ ಸಂದರ್ಭದಲ್ಲಿ ಆ ನೀರೆಲ್ಲ ಆ ಒಂದು ರೂಮ್ ಒಳಗೆ ಹೋಗುವಂತ ಸನ್ನಿವೇಶ ಕೂಡ ಇತ್ತು. ಜೊತೆಗೆ ಪ್ರತಿಯೊಂದು ಇಪ್ಪತ್ತೈದು ಕೆಜಿ ಅಂತೆ, ತಲಾ ಇಪ್ಪತ್ತೈದು ಕೆಜಿ ಅಂತೆ ಆ ಎಲ್ಲ ಒಂದು ಗಂಟೆಯನ್ನ ಆ ಒಂದು ಗೋಣಿಯಲ್ಲಿ ಹಾಕಿ ಆ ಒಂದು ಕೊಠಡಿಯಲ್ಲಿ ರಾಶಿಯನ್ನ ಹಾಕಿದ್ರು. ಸೊ ನೋಡುವಾಗಲೇ ಗೊತ್ತಾಗ್ತಿತ್ತು ಅದು ಕೇವಲ ಒಂದು ಒಂದೆರಡು ವರ್ಷದಲ್ಲ, ಒಟ್ಟು ನಾಲ್ಕೈದು ವರ್ಷಗಳಿಂದ ಆ ವಿಲೇವಾರಿ ಆಗದೆ ಆ ಒಂದು ಕೋಣೆಯೊಳಗೆ ಅದನ್ನ ಹಾಕಿಟ್ಟಿದ್ದಾರೆ ಅಂತ. ಕೆಲವೊಂದು ಆರೋಪಗಳು ಕೂಡ ಇತ್ತು, ಪ್ರತ್ಯಾರೋಪಗಳು ಕೂಡ ಇತ್ತು. ಏನಂತ ಹೇಳಿದ್ರೆ, ಆ ಒಂದು ಗಂಟೆಯಲ್ಲಿ ಕೆಲವೊಂದು ಕಳಪೆ ಇದೆ. ಸೊ ಕೆಲವೊಬ್ರು ಕಳಪೆಯ ಒಂದು ಗಂಟೆಯನ್ನ ಅಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಸೊ ಭಕ್ತಾದಿಗಳು ಬಂದಂತವರು ಅಲ್ಲಿಂದ ಒಂದು ಖರೀದಿಯನ್ನ ಮಾಡಿ ಆ ದೇವರಿಗೆ ಹರಕೆಯನ್ನ ಕೊಡ್ತಾ ಇದ್ದಾರೆ. ಹಾಗಾಗಿ ಯಾವುದೇ ಒಂದು ಟೆಂಡರ್ದಾರರು ಅದಕ್ಕೆ ಅಪ್ಲೈ ಮಾಡ್ತಿಲ್ಲ ಅನ್ನುವಂತ ಮಾತು ಕೂಡ ಕೇಳಿ ಬರ್ತಾ ಇತ್ತು. ಇದರ ವಿಷಯವಾಗಿ ನಾವು ಕೂಡ ಒಂದು ಕಳೆದ ವಾರ ಅಲ್ಲ, ಅದಕ್ಕಿಂತ ಮುಂಚಿನ ವಾರ ನಾವು ಪೇಪರ್ ಅಲ್ಲಿ ಕೂಡ ಹಾಕಿದ್ವಿ. ಸೊ ಎಷ್ಟು ಮೊತ್ತದ ಗಂಟೆ ವಿಲೇವಾರಿ ಆಗದೆ ಆ ಒಂದು ರೂಮ್ ಒಳಗೆ ಬಿದ್ದಿದೆ, ಅದರ ಸ್ಥಿತಿ ಹೇಗಿದೆ, ಅದರ ಬಗ್ಗೆ ಏನೆಲ್ಲ ಮಾಹಿತಿ ಇದೆಯೋ ಅದೆಲ್ಲವನ್ನು ಕೂಡ ರಾಘವ್ ಶರ್ಮಾ ಅವರು ಬಹಳ ವಿವರವಾಗಿ ವಿವರಿಸ್ಕೊಂಡು ಕಂಪ್ಲೀಟ್ ಆಗಿರುವಂತಹ ಚಿತ್ರಣವನ್ನ ವರದಿ ಮೂಲಕ ನಿಮ್ಗೆ ಕೊಟ್ಟಿದ್ರು. ಸೊ ನೀವೆಲ್ಲರೂ ಕೂಡ ಅದನ್ನು ಓದಿರ್ಬಹುದು. ಅದರ ನಂತರವಾಗಿ ಅದರ ಒಂದು ದೃಶ್ಯ ನಮ್ಗೆ ಗೊತ್ತಾಗಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ಕೂಡ ಅಲ್ಲಿ ಹೋಗಿ ಅಲ್ಲಿರುವಂತಹ ಕಾರ್ಯನಿರ್ವಹಣಾಧಿಕಾರಿ ಶ್ರೀನಿವಾಸ್ ಅವರ ಹತ್ರ ಮಾತನಾಡಿ ಅಲ್ಲಿ ಹೋಗಿ ಕಣ್ಣಾರೆ ಕಂಡ್ವಿ ನಾವು. ನಿಜಕ್ಕೂ ಕೂಡ ಅಂದ್ರೆ ಅಲ್ಲಿರುವಂತಹ ಆ ಹರಕೆಯ ಗಣಪ ಏನಿದ್ದಾನೆ, ಆ ಬಯಲು ಗಣಪ ಅನ್ನೋದು ಅಪಾರ ಹಿಂದೂ ಭಕ್ತರ ನಂಬಿಕೆಯ ತಾಣ ಅದು. ಸೊ ಯಾವುದೇ ಒಂದು ಕಷ್ಟ ಕಾರ್ಪಣ್ಯ ಇರ್ಲಿ ಅಥವಾ ಏನೇ ಒಂದು ಆ ಸಮಸ್ಯೆ ಇದ್ದಾಗ ನಾವು ಒಂದು ಹರಕೆಯಾಗಿ ಗಂಟೆಯನ್ನ ಕೊಡ್ತೀವಿ ಅಂತ ಹೇಳಿದ್ರೆ ಅದು ಆ ಒಂದು ಕೋರಿಕೆ ಈಡೇರುತ್ತೆ ಅನ್ನುವಂಥ ನಂಬಿಕೆ ಅಲ್ಲಿ ಇರುವಂತದ್ದು. ಅದಕ್ಕೆ ಅನೇಕ ಸಾಕ್ಷಿ ಕೂಡ ಇದೆ, ಅನೇಕರ ಅನುಭವ ಕೂಡ ಇದೆ. ಅದೇ ರೀತಿಯಾಗಿ ಅದು ಸಣ್ಣ ಗಂಟೆ ಆಗಿರ್ಬೋದು ಅಥವಾ ದೊಡ್ಡ ದೊಡ್ಡ ಗಾತ್ರದ ಗಂಟೆ ಕೂಡ ಆಗಿರ್ಬೋದು, ಆದ್ರೆ ಆ ಭಕ್ತರ ನಂಬಿಕೆಗೆ, ಆ ಭಕ್ತರ ಭಾವನೆಯಿಂದ ಕೊಡುವಂತಹ ಆ ಗಂಟೆ ಸೊ ಈ ರೀತಿಯಾಗಿ ನಾಲ್ಕೈದು ವರ್ಷಗಳಿಂದ ಆ ಒಂದು ಕೊಠಡಿಯೊಳಗಡೆ ಒಂದು ಒಂದು ರೀತಿಯಾಗಿ ಅನಾಥವಾಗಿ ಬಿದ್ದಿದೆ ಅಂತ ಹೇಳಿದ್ರೆ ಕೂಡ ತಪ್ಪಾಗಲ್ಲ.
ಆ ಆ ಅನಾಥ ಅಂತ ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ಆ ಮಳೆ ಬಂದಂತ ಸಂದರ್ಭದಲ್ಲಿ ಆ ನೀರೆಲ್ಲ ಆ ಕೊಠಡಿಯೊಳಗೆ ನೇರವಾಗಿ ಹೋಗುತ್ತೆ. ಅಲ್ಲಿ ಯಾವುದೇ ತಡೆಗೋಡೆ ಕೂಡ ಇಲ್ಲ, ಅಡ್ಡ ಕೂಡ ಇಲ್ಲ. ಬೇರೆ ಬೇರೆ ಒಂದು ಸರಕು ಸಾಮಾನುಗಳ ಜೊತೆಗೇನೆ ಇದೇ ಒಂದು ರಾಶಿ ರಾಶಿ ಗಂಟೆಯನ್ನು ಕೂಡ ಕೂಡಿ ಹಾಕಿದ್ದಾರೆ, ರಾಶಿ ಹಾಕಿದ್ದಾರೆ. ಸೊ ಮಳೆ ಬಂದ ಸಂದರ್ಭದಲ್ಲಿ ನಾಲ್ಕೈದು ವರ್ಷಗಳಿಂದ ನಮ್ಗೆ ಕಳೆದ ವರ್ಷ ಕೂಡ ಜಾ ಹೇರಳವಾಗಿ ಮಳೆ ಆಗಿತ್ತು, ಅದಕ್ಕಿಂತ ಮುಂಚಿನ ವರ್ಷ ಕೂಡ ಹೇರಳವಾಗಿ ಮಳೆ ಆಗಿತ್ತು. ಸೊ ಅದರಿಂದಾಗಿ ಸಿಕ್ಕಾಪಟ್ಟೆ ಮಳೆಯ ನೀರು ಕೂಡ ಒಳಗೆ ನುಗ್ಗಿ ಲಕ್ಷಾಂತರ ರೂಪಾಯಿ ಮೌಲ್ಯದ ಗಂಟೆಗಳು ಅಲ್ಲಿ ಹಾಳಾಗಿರುವಂತಹ ಪ್ರಸಂಗ ಕೂಡ ಇದೆ. ಸೊ ಅನೇಕ ಭಕ್ತಾದಿಗಳು ಅಲ್ಲಿರುವಂತಹ ಸಮಿತಿಯ ಕೆಲವೊಬ್ರು ಸದಸ್ಯರು ಕೂಡ ಹೇಳಿದ್ದಾರೆ. ಸೊ ಇದರಿಂದಾಗಿ ಅನೇಕ ನಷ್ಟ ಕೂಡ ಆಗಿದೆ ಅನ್ನುವಂಥದ್ದು. ಜೊತೆಗೆ ಯಾಕಂತ ಹೇಳಿದ್ರೆ ಇದು ಸರ್ಕಾರದ ಆದಾಯದ ಮೂಲ, ಅಲ್ಲಿಂದ ನಮ್ಗೆ ಕೋಟ್ಯಾಂತರ ರೂಪಾಯಿ ಟರ್ನ್ ಓವರ್ ನಮ್ಮ ಸರ್ಕಾರಕ್ಕೆ ಆಗುತ್ತೆ. Because ಅದು ಧಾರ್ಮಿಕ ದತ್ತಿ ಇಲಾಖೆಯ ಅಡಿ ಈ ಸೌತಡ್ಕ ದೇವಸ್ಥಾನ ಬರುತ್ತೆ. ಹಾಗಾಗಿ ಇದೀಗ ನಾಲ್ಕೈದು ವರ್ಷಗಳಿಂದ ಇಲ್ಲಿ ವಿಲೇವಾರಿ ಆಗದೆ ಎರಡೂವರೆ ಕೋಟಿ ಅಂತ ಹೇಳಿದ್ರೆ ಒಂದು ಐವತ್ತರಿಂದ ಐವತ್ತೈದು ಟನ್ ಅಷ್ಟು ಗಂಟೆಗಳು ಆ ಒಂದು ರೂಮ್ ಒಳಗೆ ರಾಶಿ ರಾಶಿಯಾಗಿ ಗುಡ್ಡೆ ಹಾಕಲಾಗಿದೆ. ಒಂದು ವೇಳೆ ಸರ್ಕಾರ ಅಥವಾ ಧಾರ್ಮಿಕ ದತ್ತಿ ಇಲಾಖೆಯವರ ಒಂದು ಮುಂದಾಳತ್ವ ವಹಿಸ್ಕೊಂಡು ಆ ಗಂಟೆ ವಿಲೇವಾರಿ ಮಾಡಿದ್ದಲ್ಲಿ ನಿಜಕ್ಕೂ ಕೂಡ ಕೋಟ್ಯಾಂತರ ರೂಪಾಯಿ ಆದಾಯ ಸರ್ಕಾರಕ್ಕೆ ಬರುತ್ತೆ. ಸೊ ಜೊತೆಗೆ ಭಕ್ತರ ಆ ಭಾವನೆ ಏನಿದೆ, ಆ ಭಕ್ತರ ನಂಬಿಕೆಗೂ ನಾವು ಒಂದು ಗೌರವ ಕೊಟ್ಟಂತಾಗುತ್ತೆ. ಆದ್ರೆ ಇಲ್ಲಿ ಆ ಲಕ್ಷಾಂತರ ರೂಪಾಯಿಯ ಕೋಟ್ಯಾಂತರ ರೂಪಾಯಿಯ ಆ ಗಂಟೆಗಳು ಈ ರೀತಿಯಾಗಿ ಹಾಳಾಗಿ ಬಿದ್ದಿರೋದನ್ನ ಎಲ್ಲಾದ್ರೂ ಈಗ ಭಕ್ತರು ಆಲ್ರೆಡಿ ಗೊತ್ತಿರುತ್ತೆ. ಸೊ ನಮ್ಮ ಸುದ್ದಿ ನ್ಯೂಸ್ ಕೂಡ ಇದ್ರ ಬಗ್ಗೆ ನಾವೀಗ ವಿವರವಾಗಿ ಹೇಳ್ತಾ ಅದನ್ನ ಪ್ರಸಾರವನ್ನ ಕೂಡ ಮಾಡ್ತೀವಿ. ಜೊತೆಗೆ suddibidugade ಪತ್ರಿಕೆಯಲ್ಲೂ ಕೂಡ ಇದರ ಬಗ್ಗೆ ವಿವರವಾದಂತ ವರದಿ ಕೂಡ ಬಂದಿತ್ತು. ಕಳೆದ ವಾರ ನಾವು ಫೋಟೋ ಸಮೇತ ಅದರ ಒಂದು ವಿವರವನ್ನ ಕೂಡ ಹಾಕಿದ್ವಿ. ಸೊ ಈಗಾಗ್ಲೇ ಭಕ್ತರಿಗೆ ಅದೊಂದು ಭಾವನೆಗೆ ಧಕ್ಕೆ ಕೂಡ ಆಗಿರುತ್ತೆ. ಸೊ ನಾವು ಒಂದು ಭಕ್ತಿಯಿಂದ ಕೊಟ್ಟಿರ್ತೀವಿ ಆ ಗಂಟೆಯನ್ನ, ಅದು ಹತ್ತು ರೂಪಾಯಿ ಆಗಿರ್ಬೋದು, ಐವತ್ತು ರೂಪಾಯಿ ಆಗಿರ್ಬೋದು, ನೂರು ರೂಪಾಯಿ ಆಗಿರ್ಬೋದು, ಸಾವಿರಾರು ರೂಪಾಯಿ ಗಂಟೆ ಕೂಡ ಆಗಿರ್ಬೋದು. ಆದ್ರೆ ಅದು ಭಕ್ತರ ನಂಬಿಕೆ, ಭಕ್ತರ ಭಾವನೆ ಆ ಒಂದು ಪ್ರತಿಯೊಂದು ಗಂಟೆಯೊಳಗೆ ಕೂಡ ಇರುತ್ತೆ. ಆದ್ರೆ ಅಂತಹ ಗಂಟೆಯನ್ನ ಈ ರೀತಿ ಅದು ಸಮಿತಿಯವರಾಗಿರ್ಬೋದು ಅಥವಾ ಅಲ್ಲಿರುವಂತಹ ಆ ಆಡಳಿತಾಧಿಕಾರಿ ಆಗಿರ್ಬೋದು, ಯಾರೇ ಆಗಿರ್ಬೋದು, ಈ ರೀತಿಯಾಗಿ ಒಂದು ಅಸಮರ್ಪಕವಾಗಿ ಒಂದು ಕೊಠಡಿಯೊಳಗೆ ಹಾಕಿರುವಂತದ್ದು ಎಷ್ಟು ಸರಿ? ಓಕೆ, ಅವರು ತಪ್ಪು ಅಲ್ಲ ಅಂತ ಕೂಡ ನಾವು ಹೇಳ್ಬೋದು. ಯಾಕಂತ ಹೇಳಿದ್ರೆ ಅಲ್ಲಿ ವಿಲೇವಾರಿ ಆಗದೆ ಇದ್ದಾಗ ಅದಕ್ಕೊಂದು ರೂಮ್ ಒಳಗೆ ಹಾಕುವಂತದ್ದು ಸರಿ. ಆದ್ರೆ ಆ ಕೊಠಡಿ ಹೇಗಿದೆ, ಉಳಿದ ಎಲ್ಲ ಒಂದು ಸರಕು ಸಾಮಾನುಗಳ ಜೊತೆಗೆ ಈ ಒಂದು ಆ ಅತ್ಯಂತ ಆ ಭಕ್ತಿಪೂರ್ವಕವಾಗಿ ಕೊಟ್ಟಿರುವಂತಹ ಗಂಟೆಯನ್ನ ಈ ರೀತಿ ರಾಶಿ ಹಾಕಿರುವಂತದ್ದು ಎಷ್ಟು ಸರಿ? ಸೊ ಇದ್ರ ಬಗ್ಗೆ ನಮ್ಮ ಒಂದು ಸುದ್ದಿ ನ್ಯೂಸ್ ನ ಕಳಕಳಿ ಏನಂತ ಹೇಳಿದ್ರೆ, ಆದಷ್ಟು ಬೇಗ ಸರ್ಕಾರವೇ ಇದಕ್ಕೆ ಒಂದು ಮುಂದಾಳತ್ವವನ್ನ ವಹಿಸಿ, ಸರ್ಕಾರವೇ ಮುತುವರ್ಜಿಯನ್ನ ವಹಿಸಿ ಆದಷ್ಟು ಬೇಗ ಈಗ ನೀವೇನು ಒಂದು ನಮ್ಮ ಪಕ್ಕದ ವಿಂಡೋದಲ್ಲಿ ನಮ್ಮ ಸುದ್ದಿ ನ್ಯೂಸ್ ನ ಒಂದು ಇನ್ನೊಂದು ವಿಂಡೋದಲ್ಲಿ ನೋಡ್ತಾ ಇದ್ದೀರಿ ಹೇಗಿದೆ ಅಂತ ಹೇಳಿದ್ರೆ, ಗೋಣಿ ಗೋಣಿಯಲ್ಲಿ ತಲಾ ಇಪ್ಪತ್ತೈದು ಕೆಜಿ ಅಂತೆ ಒಂದೊಂದು ಗೋಣಿಯಲ್ಲಿ ಹಾಕಿ ಅಲ್ಲಿ ರಾಶಿಯನ್ನ ಹಾಕಿಡಲಾಗಿದೆ. ಆ ಕೆಲವೊಬ್ರು ಅಲ್ಲಿ ಕೂಡ ವ್ಯವಸ್ಥಾಪಕ ಸಮಿತಿ ಬಗ್ಗೆ ಕೂಡ ಕೆಲವೊಂದು ಭಿನ್ನಾಭಿಪ್ರಾಯ ಇದೆ. ಕೆಲವೊಂದು ಕೆಲವೊಂದು ಹಳೆ ಸಮಿತಿಯವರು ಕೆಲವೊಂದು ಸದಸ್ಯರ ಹೆಸರನ್ನು ಹೇಳ್ಕೊಂಡು ಇವರು ಸಮಿತಿಗೆ ಅಧ್ಯಕ್ಷರಾಗೋದು ಬೇಡ, ಇವರು ನೇಮಕ ಆಗೋದು ಬೇಡ ಅನ್ನುವಂತ ಕೂಡ ಆರೋಪ ಕೂಡ ಇದೆ. ಸೊ ಎರಡು ಬಣಗಳ ನಡುವೆ ಅಲ್ಲಿ ಒಂದು ಕಿತ್ತಾಟ ಕೂಡ ಇದೆ. ಆದ್ರೆ ಆ ಕಿತ್ತಾಟದ ನಡುವೆ ಈ ಜನರು ಕೊಟ್ಟಿರುವಂತಹ ಈ ಒಂದು ಭಾವನೆಯ ನಂಬಿಕೆಯ ಗಂಟೆಗಳು ತಂದೆ ತಾಯಿಯ ಜಗಳದಲ್ಲಿ ಕೂಸು ಬಡವಾಯ್ತು ಅನ್ನೋ ಕಾರಣ ಹಾಗೇನೆ ಇಲ್ಲಿ ಒಂದು ಅಲ್ಲಿಯ ಸಮಿತಿಯ ಅಥವಾ ಕೆಲವೊಂದು ಒಳಗಿರುವಂತಹ ಜನಗಳ ಆ ಈ ಸಮಿತಿಯವರ ಆಡಳಿತಾಧಿಕಾರಿಗಳ ಒಳಗಿನ ಒಂದು ಸಮಸ್ಯೆಯಿಂದಾಗಿ ಆ ಗಂಟೆಗಳು ವಿಲೇವಾರಿ ಆಗದೇನೆ ಸೊ ಜನಗಳ ಭಾವನೆಗಳೇ ಭಕ್ತರ ಭಾವನೆಗೆ ಧಕ್ಕೆಯಾಗಿದೆ. ಜೊತೆಗೆ ಸರ್ಕಾರದ ಬೊಕ್ಕಸ ಕೂಡ ದೊಡ್ಡ ಮಟ್ಟದ ನಷ್ಟ. Because ಅಲ್ಲಿ ವರ್ಷಕ್ಕೆ ಕೋಟ್ಯಾಂತರ ರೂಪಾಯಿ ವಹಿವಾಟು ಆಗುವಂತಹ ದೇವಸ್ಥಾನ ಅದು. ಸೊ ಈ ಗಂಟೆ ವಿಲೇವಾರಿ ಆದ್ರೆ ಅದ್ರಲ್ಲೂ ಕೂಡ ಒಂದು ಕೋಟ್ಯಾಂತರ ರೂಪಾಯಿ ಆದಾಯ ಕೂಡ ಸರ್ಕಾರಕ್ಕೆ ಬರುತ್ತೆ. ಆ ಸರ್ಕಾರಕ್ಕೆ ಬಂದಂತಹ ಆದಾಯದಲ್ಲಿ ಜನಗಳು ಕೂಡ ಕೆಲವೊಂದು ಯೋಜನೆಗಳು, ಈಗ ಗ್ಯಾರಂಟಿ ಯೋಜನೆ ಇದ್ದೇ ಇದೆ, ಸೊ ಅದಕ್ಕೆ ಕೂಡ ಸಹಾಯ ಆಗುವ ಆಗುವಂತದ್ದು. ಸೊ ಈಗಾಗಲೇ ಗೊತ್ತಿದೆ ಸರ್ಕಾರ ನಷ್ಟದಲ್ಲಿದೆ, ಕೆಲವೊಂದು ಕಡೆ ಆ ಯಾವ್ದ್ಯಾವ್ದಕ್ಕೆ ಕೂಡ ದುಡ್ಡು ಬರ್ತಾ ಇಲ್ಲವಂತ ಕೆಲವೊಂದು ಆರೋಪಗಳು ಕೂಡ ಇದೆ. ಅದು ನಮ್ಗೆ ಬೇಕಾಗಿಲ್ಲ. ಆ ದೇಶ ವಿದೇಶಗಳಿಂದ ಬರ್ತಾರೆ, ರಾಜ್ಯದ ಬೇರೆ ಬೇರೆ ಕಡೆಯಿಂದ ಬರ್ತಾರೆ. ಸೊ ಬೆಂಗಳೂರು, ಹಾಸನ, ಚಿಕ್ಕಮಗಳೂರು ಈ ತರ ಬೇರೆ ಬೇರೆ ಕಡೆಯಿಂದ ಭಕ್ತಾದಿಗಳು ಅಲ್ಲಿಗೆ ಬಂದು ಆ ಗಂಟೆ ರೂಪದ ಹರಕೆ ಹರಕೆನಲ್ಲಿ ಕೊಡ್ತಾರೆ. ಆದ್ರೆ ಆ ಗಂಟೆಯನ್ನ ಈ ರೀತಿ ಒಂದು ರೂಮ್ ಒಳಗೆ ಹಾಕಿ ರಾಶಿ ರಾಶಿ ಹಾಕಿಟ್ಟಿರೋದು ಎಷ್ಟು ಸರಿ ಅನ್ನುವಂಥ ಪ್ರಶ್ನೆಯನ್ನು ಕೂಡ ಹಲವಾರು ಭಕ್ತಾದಿಗಳ ಮನಸ್ಸಲ್ಲಿ ಮೂಡಿದ್ರು ಕೂಡ ಅದು ತಪ್ಪಾಗಲ್ಲ. ಯಾಕಂತ ಹೇಳಿದ್ರೆ ಆ ಯಾವುದೇ ಒಂದು ಹಿಂದೂಗಳ ಭಾವನೆಗೆ ಅದು ಗಣಪ ಅಂತ ಹೇಳಿದ್ರೆ ವಿಘ್ನ ವಿನಾಶಕ. ಆದ್ರೆ ಇದೀಗ ಆ ಗಣಪನ ಸನ್ನಿಧಿಯಲ್ಲಿ ಈ ರೀತಿಯಾಗಿ ಕೆಲವೊಂದು ಸಮಸ್ಯೆಗಳು ಕಂಡು ಬಂದಿರುವಂತದ್ದು ಆ ಕೆಲವೊಂದು ಚರ್ಚೆಗೆ, ಕೆಲವೊಂದು ಪ್ರಶ್ನೆಗಳಿಗೆ, ಕೆಲವೊಂದು ಮಾತುಗಳಿಗೆ ಕೂಡ ಎಡೆ ಮಾಡಿಕೊಟ್ಟಿದೆ. ಹಾಗಾಗಿ ನಮ್ಮ ಒಂದು ಕಳಕಳಿಯ ವಿನಂತಿ ಏನಂತ ಹೇಳಿದ್ರೆ, ಆದಷ್ಟು ಬೇಗ ಈ ಕೋಟ್ಯಾಂತರ ರೂಪಾಯಿಯ ಈ ಗಂಟೆಗಳು ವಿಲೇವಾರಿ ಆಗ್ಲಿ, ಸರ್ಕಾರದ ಬೊಕ್ಕಸ ಕೂಡ ಇದು ಆದಾಯ ಆಗೋ ಜೊತೆಗೆ ಜನಗಳ ಜನಗಳ ಭಾವನೆ ಕೂಡ ಒಂದು ಬೆಲೆ ಕೊಟ್ಟಂತಾಗುತ್ತೆ ಅನ್ನುವಂಥದ್ದು ನಮ್ದು ಒಂದು ವಿನಂತಿ.